ಎಸ್, ನಕ್ಸಲಿಸಂ ಅಂತ ಬಂದರೆ ಅದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕುತ್ಲೂರಿನ ಹೆಸರು ಭಾರಿ ದೊಡ್ಡ ಮಟ್ಟದಲ್ಲಿ ದೇಶಾದ್ಯಂತ ಚರ್ಚೆಗೆ ಬಂದಿತ್ತು. ವಿಠಲ ಮಲೆಕುಡಿಯ ಅನ್ನುವಂಥ ಪ್ರಕರಣದ ಬಳಿಕವಂತೂ ಕುತ್ಲೂರು ಅನೇಕ ಸಂದರ್ಭಗಳಲ್ಲಿ ಈ ಭಾಗದಲ್ಲಿ ಸುದ್ದಿಯಾಗಿತ್ತು. ಇದಕ್ಕೆ ಕಾರಣ ಇರುವಂಥದ್ದು ಈ ಭಾಗದಿಂದ ಮೂರು ಜನ ನಕ್ಸಲಿಸಂನ ಚಳವಳಿಗೆ ಧುಮುಕಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಒಬ್ಬ ವಸಂತ ಅನ್ನುವಂಥವ್ರು. ವಸಂತ ಧುಮುಕಿದ ಬಳಿಕ ದಿನಕರ್ ಬರ್ತಾರೆ. ದಿನಕರ್ ಜೊತೆಗೆ ಸಹೋದರಿ ಈಗ ಏನು ಶರಣಾಗತಿಗೆ ಒಪ್ಪಿರುವಂತಹ ಸುಂದರಿ, ಕುತ್ಲೂರಿನ ಸುಂದರಿ ಕೂಡ ಒಬ್ಬರು. ಅದರಲ್ಲಿ ದಿನಕರ್ ಮತ್ತು ವಸಂತ್ ಇಬ್ಬರು ಕೂಡ ಎನ್ಕೌಂಟರ್ನಲ್ಲಿ ಹತರಾದರೆ ಸುಂದರಿ ಈಗ ಜೀವಂತವಾಗಿ ಮನೆಗೆ ಬರ್ತಾರೆ ಅನ್ನುವಂಥ ಒಂದು ವಾತಾವರಣ ಇದೆ. ಹಾಗಾದರೆ ಹೇಗಿದೆ ಈ ಒಂದು ಜಾಗ ಅನ್ನುವಂಥದ್ದು ನೋಡ್ತಾ ಹೋದರೆ, ನಾನೀಗ ಈ ಭಾಗದಲ್ಲಿ ಈ ಒಂದು ಜಾಗವನ್ನು ನೋಡ್ತಾ ಹೋದರೆ ಇದು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ವ್ಯಾಪ್ತಿಗೆ ಬರುವಂಥ ಜಾಗ. ಆದರೆ ಈ ಭಾಗದಲ್ಲಿ ಈಗಾಗಲೇ ಕೃಷಿಗಳ ಕೃಷಿ ಭೂಮಿಯನ್ನು ಹೊಂದಿರುವಂಥವರಿದ್ದಾರೆ. ಈಗ ನಾನು ತೋರಿಸ್ತಾ ಇರುವಂಥ ಜಾಗ ಕುತ್ಲೂರು ಸುಂದರಿಯವರ ಸಹೋದರ ಕೃಷಿ ಮಾಡ್ತಾ ಇರುವಂತಹ ಒಂದು ಅಡಿಕೆ ಕೃಷಿ ತೋಟಗ ತೋಟ ಮಾಡದಿರುವಂಥ ಅಡಿಕೆ ತೋಟದ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಅಲ್ಲಿಂದ ಬಹಳ ವಿಶಾಲವಾದಂತಹ ಪಶ್ಚಿಮ ಘಟ್ಟದ ವ್ಯಾಪ್ತಿಯನ್ನು ಹೊಂದಿರುವಂಥ ಒಂದು ಪ್ರದೇಶ. ಇಲ್ಲಿ ಮೇಲ್ಭಾಗಕ್ಕೆ ಹೋದಷ್ಟು ಗುಡ್ಡಗಳು ಸಿಗುತ್ತೆ, ಅದ್ರ ಜೊತೆಗೆ ಕೆಳಭಾಗದಲ್ಲಿ ಒಂದಷ್ಟು ಮನೆಗಳು ಸಿಗುತ್ತೆ. ಈ ಒಂದು ಜಾಗದಲ್ಲಿ ಆವತ್ತಿನಿಂದ ಸುಮಾರು ಎರಡು ಸಾವಿರ ಹದಿನೇಳು ಹದಿನೈದು ಹದಿನಾರು ವರ್ಷಗಳಿಂದ ಕೂಡ ಇದು ಕಂಪ್ಲೀಟ್ ಆಗಿ A N F anti Naxal ಫೋರ್ಸ್ನ ಕಣ್ಗಾವಲಿನಲ್ಲಿರುವಂಥ ಜಾಗ. ಇಲ್ಲಿಗೆ ಈ ಮನೆಗಳಿಗೆ ಎ ಎನ್ ಎಫ್ನವರು ಬರ್ತಾರೆ. ಈ ಒಂದು ಕುತ್ಲೂರು ಸುಂದರಿಯ ಸಹೋದರನ ಮನೆಯನ್ನು ನೀವೇ ನೋಡ್ತಾ ಇದ್ರೆ ಈ ಮನೆಯಲ್ಲೇ ಅವರು ಕೂಡ ಆಡಿ ಬೆಳೆದಂಥದ್ದು, ಬೇರೆ ಯಾವುದೇ ವ್ಯತ್ಯಾಸಗಳಿಲ್ಲ. ಇಲ್ಲಿಂದನೇ ವಸಂತ್ ಮತ್ತು ಅಂದರೆ ಇದೇ ಈ ಜಾಗದಲ್ಲಿರುವಂಥ ಎಲ್ಲ ಪ್ರದೇಶಗಳಿಂದ ವಸಂತ್ ಕೂಡ ನಕ್ಸಲಿಸಂನ ಚಳವಳಿಗೆ ಹೋದಂಥದ್ದು, ಅದರ ಜೊತೆಗೆ ಸುಂದರಿ ಕೂಡ ನಕ್ಸಲಿಸಂ ಚಳವಳಿಗೆ ಹೋದಂಥದ್ದು. ಆದರೆ ಅವರ ಸಹೋದರ ಸುರೇಶ್ ತಮ್ಮ ಬದುಕಲ್ಲಿ ಕೃಷಿಯನ್ನ ಮಾಡಿಕೊಂಡು ಒಂದು ಅದ್ಭುತವಾದ ಬದುಕನ್ನು ಬದುಕ್ತಾ ಇದ್ದಾರೆ. ಆದರೆ ಆಂಟಿ ನಕ್ಸಲ್ ಫೋರ್ಸ್ ಅವಾಗವಾಗ ಬರ್ತಾ ಇರುತ್ತೆ. ಸಹಜವಾಗಿ ನಕ್ಸಲಿಸಂನ ನಂಟಿಗೆ ಬಿದ್ದಂಥವರ ಮನೆ ಅಂದಾಗ ಅವರಿಗೆ ಒಂದಷ್ಟು ಕುತೂಹಲ ಹೆಚ್ಚಿರುತ್ತೆ. ಹಾಗಾಗಿ ಅವರು ಬಂದು ವಿಚಾರಣೆ ನಡೆಸುವಂಥದ್ದು, ಅವರಿಂದ ಮಾತನಾಡಿಸುವಂಥದ್ದು ಈ ರೀತಿಯಾಗಿ ಮಾಡ್ತಾ ಇರ್ತಾರೆ. ಆದರೆ ವಿಕ್ರಮ್ ಗೌಡ ಎನ್ಕೌಂಟರ್ನ ಬಳಿಕ ಶರಣಾಗತಿಯ ಚರ್ಚೆಗಳು ಬಹಳ ದೊಡ್ಡ ಮಟ್ಟದಲ್ಲಿ ನಡೆಯಿತು. ಆ ಶರಣಾಗತಿಗಳ ಶರಣಾಗತಿಯ ಚರ್ಚೆಗಳ ಬೆನ್ನಲ್ಲೇ ಅಲ್ಲಿ ಒಂದು ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಭರವಸೆಯನ್ನು ಕೊಟ್ಟರು. ಆ ಶರಣಾಗತಿಯ ಪ್ಯಾಕೇಜನ್ನು ಘೋಷಣೆ ಮಾಡಿದ್ರು, ಶರಣಾಗತಿ ಆಗಿ ಅಂತ ಮನವಿಯನ್ನು ಸಲ್ಲಿಕೆ ಮಾ ಸಲ್ಲಿಸಿದ್ರು. ಈಗ ಶರಣಾಗತಿ ಆಗ್ತಾ ಇದೆ. ಒಂದು ಟೀಮ್ ಅವರನ್ನ ಶರಣಾಗತಿ ಮಾಡುವ ಕೆಲಸಗಳನ್ನ ಬಹಳ ಮುಕ್ತವಾಗಿ ಮಾಡ್ತಾ ಇದೆ. ಇದೆಲ್ಲದರ ಬೆನ್ನಲ್ಲೇ ಈ ಭಾಗದಲ್ಲಿ ಎ ಎನ್ ಎಫ್ನ ಕೂಂಬಿಂಗ್ ಕೂಡ ಸ್ಥಗಿತಗೊಂಡಿದೆ. ಕಳೆದ ಒಂದು ವಾರದಿಂದ ಇಲ್ಲಿ ಎ ಎನ್ ಎಫ್ ತಂಡ ಬೀಡು ಬಿಟ್ಟಿಲ್ಲ. ಅವರು ಕಾರ್ಕಳದ ಅವರ ಡಿವಿಷನಲ್ಲೇ ಇದ್ದಾರೆ. ಈ ಭಾಗದಲ್ಲಿ ಅವರು ಮತ್ತೆ ಸುತ್ತಾಟಗಳನ್ನು ನಡೆಸ್ತಾ ಇಲ್ಲ. ಯಾಕಂದ್ರೆ ಈಗ ಇರುವಂಥದ್ದು ಆರು ಜನ ನಕ್ಸಲರು ಅನ್ನುವಂಥ ಲೆಕ್ಕಾಚಾರ ಎ ಎನ್ ಎಫ್ಗೆ ಇರುವಂಥದ್ದು. ಆರು ಜನರು ಕೂಡ ಶರಣಾಗ್ತಾರೆ ಅಂದ್ರೆ ಬಹುತೇಕವಾಗಿ ಕರಾವಳಿ, ಮಲೆನಾಡು ಮತ್ತು ಪಶ್ಚಿಮ ಘಟ್ಟಗಳ ರಕ್ತಸಿಕ್ತ ನಕ್ಸಲ್ ಇತಿಹಾಸ ಅಂತ್ಯವಾಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಈ ಕುತ್ಲೂರು ಅನ್ನುವಂತಹ ಗ್ರಾಮ ಏನಿದೆ, ಕುತ್ಲೂರು ಅನ್ನುವಂತಹ ಮೂವತ್ತು ಮನೆಗಳನ್ನು ನಲವತ್ತು ಮನೆಗಳಿರುವಂತಹ ಗ್ರಾಮ ಏನಿದೆ, ಬಹುತೇಕ ನಕ್ಸಲ್ ಚಟುವಟಿಕೆಗಳ ವಿಚಾರದ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಆದರೆ ಇನ್ನು ಮುಂದೆ ಈ ಈ ಚರ್ಚೆಗಳು ಮುಕ್ತಾಯ ಆಗಬಹುದು, ಸುಂದರಿ ಮನೆಗೆ ಬರ್ತಾರೆ ಅನ್ನುವಂಥ ನಿರೀಕ್ಷೆ ಇದೆ. ಹಾಗಾಗಿ ಒಂದು ಹಂತಕ್ಕೆ ಈ ಜಾಗವನ್ನು ನೀವೇ ನೋಡ್ತಾ ಇದ್ದರೆ ಇದು ಬಹಳ ಒಂದು ಕಾಲದಲ್ಲಿ ಬಹಳ ಚರ್ಚೆಗೆ ಈಡಾಗಿದ್ದಂಥ ಜಾಗ. ಈ ಭಾಗದಲ್ಲಿ ಈಗ ಕೃಷಿ ಮಾಡಿಕೊಂಡು ಅವರು ಅವರಷ್ಟಕ್ಕೆ ಬದುಕ್ತಾ ಇದ್ದಾರೆ. ಆ ಮುಂದಿನ ದಿನಗಳಲ್ಲಿ ಅವರ ಬದುಕು ಅದೇ ರೀತಿ ಸಾಗಲಿ ಅನ್ನುವಂಥದ್ದು ಎಲ್ಲರ ಆಶಯ. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತರಾಜ್, ಏಷ್ಯಾನೆಟ್ suvarna news, ಕುತ್ಲೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.